ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to Manasa Kannada vlogs. ಇವತ್ತಿನ ಡೇ ಏನಂತ ಹೇಳಿದ್ರೆ, ನಮ್ಮೂರಿನಲ್ಲಿ ಬಂದು ಇವತ್ತು ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಅಂದರೆ ದೇವ್ರ ಮೆರವಣಿಗೆ ಇರುತ್ತೆ. ಯಾವ ದೇವರು ಅಂತ ಹೇಳಿದ್ರೆ ಪಟ್ಲದಮ್ಮ. ಪಟ್ಲದಮ್ಮ ದೇವ್ರನ್ನ ಎರಡು ಊರವರು ಸೇರಿ ಇವತ್ತಿನ ಡೇ ಹಬ್ಬ ಮಾಡ್ತಾ ಇದ್ದೀವಿ. ಆ ಹಬ್ಬಕ್ಕೆ ಏನಂತ ಹೇಳಿದ್ರೆ, ಪಕ್ಕದ ಊರವರು ಮತ್ತು ನಮ್ಮೂರವರು ಇಬ್ಬರೂ ಸೇರಿ ಒಂದು ದೇವಸ್ಥಾನದ ಹತ್ರ ಹೋಗಿ ದೇವ್ರ ಮೆರವಣಿಗೆ ಮಾಡ್ಕೊಂಡು ಅವ್ರ ಊರಲ್ಲೂ ಮೆರವಣಿಗೆ ಮಾಡಿ ಮತ್ತು ನಮ್ಮೂರಲ್ಲೂ ದೇವ್ರನ್ನ ಮೆರವಣಿಗೆ ಮಾಡಿ ನೆಕ್ಸ್ಟು ಹಬ್ಬ ಮಾಡ್ತಾರೆ. ಅಂದರೆ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಕರ್ಪೂರ ಗಂಧಕಡ್ಡಿ ಮತ್ತು ಉರಕ್ಕಿ ತಂಬಿಟ್ಟನ್ನ ಮಾಡಿ ಪೂಜೆ ಮಾಡಿಸ್ಕೊಂಡು ಬರೋದು ಇವತ್ತಿನ ಡೇ. ಇದು ಹಬ್ಬ ಆಗಿರುತ್ತೆ. ಪ್ರತಿ ವರ್ಷವೂ ಮಾಡ್ತೀವಿ. ಹಾಗೆ ಈ ವರ್ಷ ಇವತ್ತು ಬಿದ್ದೈತೆ. ಶುಕ್ರವಾರದೊತ್ತು ಮಾಡ್ತಾರೆ ಈ ಹಬ್ಬನ. ನಾನು ಆಗಲೇ ದೇವ್ರಿಗೆಲ್ಲ ಪೂಜೆ ಮಾಡ್ಕೊಂಡಿದ್ದೀನಿ ನಮ್ಮ ದೇವ್ರ ಮನೆಯಲ್ಲಿ. ಆನಂತರ ತಂಬಿಟ್ಟನ್ನು ಕೂಡ ರೆಡಿ ಮಾಡಿದ್ದೀನಿ. ಈ ರೀತಿ ತೋರಿಸ್ತೀನಿ. ಅಂದರೆ ಸೀರೆ ಬೆಳಗ್ಗೆನೇ ಉಟ್ಕೊಬಿಟ್ಟು ಕೆಲಸ ಎಲ್ಲ ಮಾಡಿದ್ದೀನಲ್ವ, ಸಿಕ್ಕಾಪಟ್ಟೆ ಶೆಕೆ. ಇವಾಗ ಎಷ್ಟಂದರೆ ಟೈಮು 9:15. ಇವಾಗಲೇ ಈ ಕತೆ ಶೆಕೆ ಹಿಡಿತೈತೆ. ಇನ್ನು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬರೋಷ್ಟರಲ್ಲಿ ನಾನು ಫುಲ್ಲು ಟಯರ್ಡ್ ಆಗೋಗ್ಬಿಟ್ಟಿರ್ತೀನಿ. ಅಂದರೆ ತುಂಬ ದೂರ, ಅಂದರೆ ಪಕ್ಕದ ಊರು ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ನಡ್ಕೊಂಡೇ ಹೋಗಬೇಕು. ಚಪ್ಪಲಿನೂ ಹಾಕೊಳ್ದೇ ತಂಬಿಟ್ಟನ್ನ ಹಿಡಿದಿರ್ತೀವಲ್ಲ, ಅದಕ್ಕೆ ಚಪ್ಪಲಿ ಹಾಕೋಂಗಿಲ್ಲ. ಏಕ ಹಂಗೆ ಬರೀ ಗಾಲಲ್ಲೇ ನಡ್ಕೊಂಡು ಹೋಗಬೇಕು. ನೋಡ್ತೀನಿ, ಆದರೆ ದೇವಸ್ಥಾನ ರೋಡೆಲ್ಲ ನಾನು ವೀಡಿಯೋ ಮಾಡೋದಕ್ಕಾಗೋದಿಲ್ಲ, ಆದರೆ ಟ್ರೈ ಮಾಡ್ತೀನಿ ಆಯಿತಾ. ಇರಿ, ದೇವ್ರ ಪೂಜೆ ಅದನ್ನೆಲ್ಲ ತೋರಿಸ್ತೀನಿ ಇವಾಗ ನಿಮ್ಗೆ.
ನಾನು ನಮ್ಮ ಮನೆ ಅಳತೆಗೆ ಸಿಂಪಲಾಗೇ ಪೂಜೆ ಮಾಡ್ಕೊಂಡಿದ್ದೆ. ಬೆಳಗ್ಗೆನೇ ಮಾಡಿರೋದ್ರಿಂದ ನಾನು ನೆನ್ನೆ ಸಂಜೆನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದು. ನೆಕ್ಸ್ಟು ಅಲಂಕಾರ ಮಾಡಿಬಿಟ್ಟು, ಅಂದರೆ ಅರಿಶಿನ ಕುಂಕುಮ ಹೂವನ್ನ ಧರಿಸಿ ಪೂಜೆ ಮಾಡಿದ್ದೀನಿ, ದೀಪ ಹಚ್ಚಿದ್ದೀನಿ ಅಷ್ಟೇ. ಅದಾದ ನಂತರ ತಂಬಿಟ್ಟಿನ ಆರತಿಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿಗೊಂದು ದೀಪ ಇಟ್ಕೊಬೇಕು. ಅದೇ ಅಂದರೆ ದೇವ್ರ ಮನೇಲಿ ದೀಪ ಹಚ್ಚಿದ್ದೀನಲ್ವ, ಅದೇ ದೀಪನ ಇಟ್ಕೊತೀನಿ. ಅದಾದಮೇಲೆ ನಾನು ತಟ್ಟೆ ಇಟ್ಕೊಂಡು ವೀಡಿಯೋನ ಕ್ಯಾರಿ ಮಾಡೋದಕ್ಕಾಗಲಿಲ್ಲ.
ಏನಂತ ಹೇಳಿದ್ರೆ, ಯಾವಾಗಲೂ ನಮ್ಮ ಅಕ್ಕ ನಮ್ಮ ಆಂಟಿಯವರೆಲ್ಲ ಇರ್ತಿದ್ರು. ಇವತ್ತೇನಂತ ಹೇಳಿದ್ರೆ ಯಾರೂ ಇಲ್ಲ. ಅಂದರೆ ಇದ್ದಾರೆ, ಅವರು ಬರುವಂಥ ಪೊಸಿಷನಲ್ಲಿ ಇಲ್ಲ. ಸೊ ಈ ವರ್ಷ ಇದೇ ಫಸ್ಟ್ ಟೈಮು ನಾನು ಮದುವೆ ಆಗಿ ಬಂದಿದ್ದರಿಂದ ನಾನು ಒಬ್ಬಳೇ ಹೋಗ್ತಾ ಇರುವಂಥದ್ದು. ಇಷ್ಟು ದಿನ ನಮ್ಮ ಅಕ್ಕಂದರು, ನಮ್ಮ ಅಕ್ಕನ ಮಕ್ಕಳು ಈ ಥರ ಇರ್ತಿದ್ರು. ಈ ಸಲ ಮಾತ್ರ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಅಂದರೆ ಊರಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಒಬ್ಬರಲ್ಲ ಒಬ್ಬರು ಒಂದು ಪೂಜೆ ಇದ್ದೇ ಇರುತ್ತೆ. ಪ್ರತಿಯೊಬ್ಬರೂ ಕೂಡ ಒಂದು ಮನೆಯಲ್ಲಿ ಒಂದು ಪೂಜೆ ಇರುತ್ತೆ. ಏನಾದರೂ ಸೂತ್ಕ ಅನ್ನೋದಿತ್ತು ಅಂದರೆ ಅವರು ಮಾಡಿಸೋದಿಲ್ಲ ಅಷ್ಟೇ, ಎಲ್ಲರನ್ನೂ ಮಾಡಿಸ್ತಾರೆ. ಜನ ಇರ್ತಾರೆ. ಅಂದರೆ ನಮ್ಮ ಮನೆಯಲ್ಲಿ ನಾನು ಒಬ್ಬಳು ಅಂತ ಹೋಗ್ತಿರೋದು ಇದೇ ಫಸ್ಟು. ಇಷ್ಟು ದಿನ ಏನಂದರೆ ಸ್ವಲ್ಪ ದೂರ ಮಂಗಳಾರತಿ ತಟ್ಟೆ ನಾನು ಇಟ್ಕೊಂಡ್ಬಿಟ್ಟು ಆಮೇಲೆ ನಮ್ಮ ಅಕ್ಕ ನಮ್ಮ ಆಂಟಿ ಅವ್ರಿಗೆ ಯಾರಿಗಾದ್ರು ಕೊಟ್ಬಿಡ್ತಿದ್ದೆ, ನೀವು ಮಾಡಿಸ್ಬಿಡಿ ಅಂತ ಹೇಳಿ. ಈ ಸಲ ಫುಲ್ಲು <laughs> ಇಟ್ಕೊಂಡೇ ಹೋಗಬೇಕು. ಹಾಗೆ ಒಬ್ಬಳೇ ಅಲ್ಲಿ ತುಂಬ ರಶ್ ಇರುತ್ತೆ. ಅಂದರೆ ಎರಡು ಊರು ಜನ ಪ್ರತಿ ಮನೆಯಲ್ಲೂ ಒಂದು ಪೂಜೆ ಅಂತ ಹೇಳಿದ್ರೆ ಎರಡು ಊರವರು ಇರ್ತೀವಿ ಅಂದರೆ ಎಷ್ಟರ ಮಟ್ಟಿಗೆ ರಶ್ ಇರುತ್ತೆ ಅಂತ ನೀವೇ ಊಹೆ ಮಾಡ್ಕೊಬಹುದು. ಅಂದರೆ ಆ ಊರು ದೇವರು ನಮ್ಮೂರಿಗೆ ಬಂದು ಕರ್ಕೊಂಡು ಹೋಗ್ತಾರೆ ನಮ್ಮನ್ನ ದೇವ್ರ ಮೆರವಣಿಗೆ ಮಾಡಿಕೊಂಡು. ಪಾಪ ದೇವ್ರು ಹೊತ್ತಿರ್ತಾರಲ್ಲ, ಅವರು ನಾಷ್ಟ ತಿಂಡಿ ಏನೂ ತಿಂದಿರಲ್ಲ ನಿನ್ನೆ ನೈಟ್ ಊಟನೇ. ನಮ್ಮನೆಗೆ ಈಗ 9:15 ಅಂದರೆ ಅವರಿಗೆ ನೈಟಿಂದನೂ ಮೆರವಣಿಗೆ ಆಗಿರುತ್ತೆ ಆ ಊರಿನಲ್ಲಿ. ನಮ್ಮನ್ನ ಬೆಳಗಿನ ಜಾವ ಬಂದು ಕರ್ಕೊಂಡು ಹೋಗ್ತಾರೆ. ಅಂದರೆ ಬೇಗ ಬರ್ತಿದ್ರು, ಇವಾಗ 9:30. ಈಗ ಟೈಮ್ ಎಷ್ಟಾಗೈತೆ ಅಂತ ಹೇಳಿದ್ರೆ 9:25 ಆಗೈತೆ. ಇನ್ನು ಅವರು ಬಂದು ನಮ್ಮೂರಿನಲ್ಲೂ ಇನ್ನೂ ಬಂದೇ ಇಲ್ಲ ಊರಿಗೆ. ಅವ್ರು ಬಂದು ಫುಲ್ಲು ಊರನ್ನೆಲ್ಲ ಮೆರವಣಿಗೆ ಮಾಡ್ಕೊಂಡು ನಮ್ಮನ್ನು ಅಲ್ಲಿ ಕರ್ಕೊಂಡೋಗಿ ನಾವಲ್ಲಿ ಪೂಜೆ ಮಾಡ್ಕೊಂಡು ಬರೋಷ್ಟರಲ್ಲಿ ಒಂದು 11 ಗಂಟೆ 12:30 ಆಗ್ಬೋದು ಅನಿಸುತ್ತೆ, ಗೊತ್ತಿಲ್ಲ. ಅಂದರೆ ಮುಂಚೆ ಎಲ್ಲ ಏನಂತ ಹೇಳಿದ್ರೆ ಇಲ್ಲೇ ನಮ್ಮನ್ನು ಬಂದು ಕರ್ಕೊಂಡು ಹೋಗೋದೇ 9-10 ಗಂಟೆ ಆಗೋಗ್ಬಿಡ್ತಿತ್ತು. ಈಗಲೂ ಅಮ್ಮಮ್ಮ ಅಂದರೆ ಇನ್ನೂ ಬಂದಿಲ್ಲ ಅಂದರೆ ನಮ್ಮೂರಿಗೆ ಬಂದು ಮೆರವಣಿಗೆ ಮಾಡಿ ನಮ್ಮನ್ನು ಕರ್ಕೊಂಡು ಹೋಗೋದು ಇನ್ನೂ ಲೇಟ್ ಆಗುತ್ತೆ ಅನಿಸುತ್ತೆ. ಒಟ್ಟಿನಲ್ಲಿ ಮುಂಚೆ ಎಲ್ಲ 9 ಗಂಟೆ ಅಷ್ಟರೆಲ್ಲ ದೇವ್ರು ಬಂದ್ಬಿಡ್ತಾಯಿತ್ತು. ಈ ಸಲ ಲೇಟ್ ಆಗೈತೆ, ನೋಡೋದ ಹೆಂಗಿರುತ್ತೆ ಅಂತ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗದೇ ವೀಡಿಯೋಸ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ವೀಡಿಯೋಸ್ ನೋಡ್ತಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಏನು ವೀಡಿಯೋಸ್ನ ಮಿಸ್ ಮಾಡ್ದೇ ಎಲ್ಲನೂ ಸ್ಕಿಪ್ ಮಾಡ್ದೇ ನೋಡಿ ಅಂತ ಕೇಳ್ಕೊತೀನಿ.
ಇದು ಬಂದು ಊರಿಗೆ ಮೆರವಣಿಗೆಗೆ ಅಂತ ಬಂದಿದ್ದಾಗ ನಾನು ವಿಡಿಯೋ ಮಾಡ್ಕೊಂಡಿರೋದು. ಅಂದರೆ ಇದೇ ನಾನು ವಿಡಿಯೋ ಮಾಡಿದ್ದು. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ನಾನು ಮಾಡ್ತೀನಲ್ವ, ಅದು ಬಂದು ಸ್ಟೇಟಸ್ ಹಾಕಿದ್ರು, ನಾನು ಅದನ್ನು ಕಾಪಿ ಮಾಡಿಕೊಂಡು ನಿಮಗೆ ಶೇರ್ ಮಾಡ್ತಿದ್ದೀನಿ. ಏಕೆಂದರೆ ಪೂಜೆ ತಟ್ಟೆ ಇಟ್ಕೊಂಡು ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಅದಾದಮೇಲೆ ಫೋನ್ ತಗೊಂಡು ಹೋದೆ ನಾನು ವಿಡಿಯೋ ಮಾಡ್ಕೊಳ್ಳೋದ ಅಂತ ಹೇಳಿನೇ, ಆದರೆ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಅದಾದಮೇಲೆ ನಾನು ನಮ್ಮ ಮಾವ ಸಿಕ್ಕಿದ್ರು, ಅವ್ರಿಗೆ ಕೊಟ್ಬಿಟ್ಟೆ ಫೋನ್ನ. ಇದು ಸ್ಟೇಟಸ್ ಹಾಕಿದ್ರು ಯಾರೋ ವಿಡಿಯೋ ಮಾಡಿಕೊಂಡು, ಯಾರು ಅಂದರೆ ನಮ್ಮ ಅಕ್ಕ ಅವರು ಹಾಕಿದ್ರು ಸ್ಟೇಟಸ್ಗೆ. ನಾನು ಅವ್ರ ಹತ್ರ ಕಾಪಿ ಪೇಸ್ಟ್ ಮಾಡಿ ನಾನು ಇಲ್ಲಿ ನಿಮಗೂ ಕೂಡ ಅಪ್ಲೋಡ್ನ ಮಾಡಿದ್ದೀನಿ. ಇದು ಇವರಿಷ್ಟು ಜನ ಬಂದು ಒಂದೂರು, ಇದು ನಮ್ಮೂರಿನ ದೇವಸ್ಥಾನ. ಅಂದರೆ ಎರಡು ರೋಡಲ್ಲಿ ಬರ್ತಿರೋದಕ್ಕೆ ಎರಡು ಊರು ಅಂತ ಅಂದ್ಕೊಂಬೇಡಿ, ಜಸ್ಟ್ ಒಂದೂರು. ಇಲ್ಲಿಂದ ಇದು ನಮ್ಮೂರೇ. ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನ ಇರೋದು ಬಂದು ಎರಡು ಊರಿಗೂ ಸೇರಿ ಮಧ್ಯದಲ್ಲೈತೆ. ಅಲ್ಲಿಗೆ ನಡ್ಕೊಂಡೇ ಹೋಗಬೇಕು ಆರತಿ ತಟ್ಟೆ ಇಟ್ಕೊಂಡು. ಸುಮಾರು 1 ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ ಅದು ದೇವಸ್ಥಾನ. ಅಲ್ಲಿ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಬರಬೇಕಾದ್ರೇ ಬಾತ್ ಕೊಡ್ತಾಯಿದ್ರು, ಅಂದರೆ ಉಪವಾಸ ಇದ್ದು ಬಂದಿರ್ತಾರೆ ಅಂತ ಹೇಳಿ. ನಾನು ಈಸ್ಕೊಂಡು ಆ ಕಡೆಯಿಂದ ಏನು ನಡ್ಕೊಂಡು ಬರಲಿಲ್ಲ, ನಾನು ಆ ಕಡೆಯಿಂದ ಬೈಕಲ್ಲಿ ಬಂದ್ಬಿಟ್ಟೆ. ಮನೆಯವ್ರಿಗೂ ಸ್ವಲ್ಪ ಸ್ವಲ್ಪ ಇದರಲ್ಲಿ ಕೊಟ್ಟು ನಾನು ಕೂಡ ಊಟ ಮಾಡಿಕೊಂಡೆ.
ಯಾವುದು ಹೊಸ ಮೂವಿ ಹಾಕಿಲ್ವಕ್ಕ, ಹಳೇದಾಕ ಕೂತಿದ್ದೀರಾ?
ಮನೆಯವರೇನೋ ಮನೇಲಿದ್ದರೆ ಮಾಡ್ಕೊಂಡು ತಿಂದಿದ್ರು. ನಾನು ಆದರೂ ಪ್ರಸಾದ ಅಂತ ಹೇಳಿ ಅವ್ರಿಗೂ ನಾನು ಸ್ವಲ್ಪ ಕೊಟ್ಬಿಟ್ಟು ನಾನು ಕೂಡ ತಿಂದೆ. ತುಂಬ ಚೆನ್ನಾಗಿತ್ತು. ಅಂದರೆ ಮಜ್ಜಿಗೆ ಪಾನಕನೂ ಕೂಡ ಕೊಡ್ತಾಯಿದ್ರು ಅಲ್ಲಿ ದೇವಸ್ಥಾನದ ಹತ್ರ.
ನಾನು ಅಂದೆ ಅಲ್ವಾ ದೊಡ್ಡದಾಗಿ ಅಲ್ಲಿ ಹೋಗಿ ನಾನು ವೀಡಿಯೋ ಮಾಡ್ಕೊಂಡು ಬರ್ತೀನಿ ಅಂತ, ಆದರೆ ನನಗಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಆದರೂ ಯಾರಾದರೂ ಸ್ಟೇಟಸ್ ಹಾಕ್ತಾರಲ್ವ, ನಾನು ಅದನ್ನು ಸ್ಟೇಟಸ್ ಹಾಕಿರೋದನ್ನ ಕಲೆಕ್ಟ್ ಮಾಡಿ ಆದಷ್ಟು ಇಲ್ಲಿ ಆ್ಯಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸಿಕ್ಕಿದ್ರೆ ವೀಡಿಯೋಸು, ಸಿಗಲಿಲ್ಲ ಅಂದರೆ ಏನೂ ಮಾಡೋದಕ್ಕಾಗಲ್ಲ, ಸಾರಿ ಅಂತ ಹೇಳ್ತೀನಿ. ಪೂಜೆ ಎಲ್ಲ ಆಯಿತು, ಪೂಜೆ ಅಚ್ಚುಕಟ್ಟಾಗಾಯಿತು. ಆದರೆ ಸಿಕ್ಕಾಪಟ್ಟೆ ಬೆವತಿ ನೀರಾಗಿ ಸಾಕಾಗಿ ಬಂದಿದ್ದೀನಿ ಇವತ್ತು. ಮತ್ತು ಮಧ್ಯಾಹ್ನದ ಅಡುಗೆ ಬೇರೆ ಮಾಡಬೇಕು, ಯಾರೂ ಮಾಡಿಲ್ಲ, ಇರೋದನ್ನ ತಿನ್ಕೊಂಡು ಸುಮ್ಮನೆ ಇದ್ದಾರೆ ಅವರು ಆರಾಮ್ಸೆ. ಇವಾಗ ಅಡುಗೆ ಎಲ್ಲ ಮಾಡಬೇಕು. ತುಂಬ ಅಂದರೆ ತುಂಬ ಕೆಲಸ ಅದೇ ಮೇಲೆ ನಡ್ಕೊಂಡು ಹೋಗಿದ್ದು. ಈ ಶಾಖೆಲಿ ಆ ಪೂಜೆ ತಟ್ಟೆ, ನಾನು ನಡೆಯೋದು, ಹಿಂಗೆ ಅಲಂಕಾರ ಬೇರೆ, ಸಾಕಪ್ಪ ಅನ್ನೋ ಥರ ಅನಿಸೈತೆ. ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು, ಈಗ ಎಷ್ಟಂದರೆ ಟೈಮು ಕರೆಕ್ಟಾಗಿ 12 ಗಂಟೆ 15 ನಿಮಿಷ ಆಗೈತೆ. ನಾನು ಅಡುಗೆ ಮಾಡಬೇಕು. ಈಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಶಿವ ಅಂತ ಒಂದು ಅರ್ಧ ಗಂಟೆ ಇಲ್ಲ 1 ಗಂಟೆ ರೆಸ್ಟ್ ಮಾಡ್ತೀನಿ. ನಿಧಾನಕ್ಕೆ ಮಾಡಿರ್ತೀನಿ. ಹಸ್ದವ್ರು ಮಾಡ್ಕೊ ತಿನ್ಬೋದು, ಹಸಿನಿಲ್ಲ ಅಂದವ್ರು ವೆಯ್ಟ್ ಮಾಡ್ಬೋದು ನಾನು ಅಡುಗೆ ಮಾಡೋ ತನಕ ಅಷ್ಟೇ. ಹಂಗೆ ಇವತ್ತಿನ ಬ್ಲಾಗ್ ಹೆಂಗಿರುತ್ತೆ ಅಂತ ನೋಡ್ತಾ ಇರಿ. Keep watching.